Until we realize it, but once we realize, we are all angels.
Thank you.
<laughs> ಹೇಗಿದ್ದೀರಾ?
ನಮಸ್ತೆ ಮೇಡಮ್, ಹೇಗಿದ್ದೀರಾ? ಓ, ತುಂಬಾ ಚೆನ್ನಾಗಿದ್ದೀವಿ. ನಿಮ್ ಜೊತೆ ಮಾತಾಡಕ್ ಇನ್ನು ಖಂಡಿತ ಖಂಡಿತ.
So nice to see you again.
ನಾನು Batch 4 manifestation.
Yes. I remember that clearly.
I am so glad your memory is amazing, madam.
<laughs> Yes.
ಅದು ಅಟೆಂಡ್ ಮಾಡಿ ಜೀವನ ಒಂಥರ 365 degree turn ತಗೊಂಡ್ಬಿಟ್ಟಿದೆ. ಜೀವನ ನೋಡೋ ದೃಷ್ಟಿನೇ ಚೇಂಜ್ ಆಗ್ಬಿಟ್ಟಿದೆ.
Thank you.
So ನಿಮ್ ಕೋರ್ಸ್ ಬಗ್ಗೆ ಒಂದು ಹೇಳ್ಬೇಕು ಮೇಡಮ್. ಸೊ ಇಂಟರ್ನೆಟ್ ಅಲ್ಲಿ ಎಷ್ಟೊಂದು ಇನ್ಫಾರ್ಮೇಶನ್ ಇರುತ್ತೆ, ಯಾವ್ದು ತಗೋಬೇಕು, ಯಾವ್ದು ಅರ್ಥ ಮಾಡ್ಕೋಬೇಕು, ತುಂಬಾ ಕನ್ಫ್ಯೂಷನ್ ಇರುತ್ತೆ.
ಹೇಳಿ. ಹೌದು.
ಬಟ್ ನಿಮ್ course perfect madam, perfect ಅಂದ್ರೆ the perfect.
Thank you.
So ಎಷ್ಟು ಪ್ರಿಸೈಸ್ ಆಗಿರುತ್ತೆ, ಎಷ್ಟು ಕರೆಕ್ಟ್ ಆಗಿರುತ್ತೆ, ಅರ್ಥ ಮಾಡ್ಕೊಳಕ್ ಈಸಿ, ಫಾಲೋ ಮಾಡಕ್ ಇನ್ನೂ ಈಸಿ. ಅದು Implementation ಮಾಡಿದಾಗಂತೂ ಲೈಫಲ್ಲಿ ಮ್ಯಾಜಿಕ್ಕೇ ನಡೀತಿದೆ ನಿಜವಾಗ್ಲು.
Oh, thank you.
ನಂದು ಎಷ್ಟೊಂದು ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ಕೊಳ್ಳೋದಿದೆ, but in the interest of time I keep it short.
<laughs> Oh, so nice of you.
So
Thank you.
yeah, physical ಲೈಫಲ್ಲಿ, ಮೆಟೀರಿಯಲಿಸ್ಟಿಕ್ ಲೈಫ್, ಸ್ಪಿರಿಚುವಲ್ ಲೈಫ್ ಎಲ್ಲದರಲ್ಲೂ I am seeing the progress.
Wow.
So ಜೀವನದ ನಿಜವಾದ ಅರ್ಥ ಗೊತ್ತಾಗಿದೆ ಮೇಡಮ್.
Oh, so nice of you.
ಒಂದ್ ಏನಂದ್ರೆ, ಯೂನಿವರ್ಸ್ ಜೊತೆ ಕನೆಕ್ಷನ್ ಹೆಂಗ್ ಮಾಡ್ಕೊಳ್ಳೋದು ಅಂತ ನೀವು ಹೇಳ್ಕೊಟ್ಟಿದ್ದೀರಲ್ಲ, ಅದಂತೂ ಅದು ಮಾಡ್ಕೊಂಡಾಗ ಯೂನಿವರ್ಸ್ ನಮ್ಮ ನೋಡ್ಕೊಂಡ್ಬಿಡುತ್ತೆ.
ಹೌದು.
ನಾವು
She takes care of us, isn't it? Yeah.
ಅದು amazing.
Otherwise, unnecessarily, we will be worrying, actually. <laughs> Yeah. Yeah.
ಒಂಥರ ಏಂಜಲ್ ಅಂತ ಹೇಳ್ಬೋದು.
Oh, thank you.
ನಮ್ಮ universe ಜೊತೆ connect.
Thank you. You're also an angel. <laughs> All of us are angels until we realize it.
Thank you, thank you madam, thank you.
But once we realize, we are all angels. <laughs> Yes.
ಖಂಡಿತ ಖಂಡಿತ.
So nice.
And ಇದು ಆಮೇಲೆ ಇವಾಗ ಹೆಂಗೆ ನೋಡ್ತಿದ್ದೀನಿ ಅಂದ್ರೆ, ಲೈಫ್ನ, ನಮ್ ಲೈಫಲ್ಲಿ ಏನೇ ಸಿನಾರಿಯೋ ಬಂದ್ರು it is just experience. ಅದರಿಂದ ಏನೋ ಲರ್ನ್ ಮಾಡ್ತೀವಿ, ಅದನ್ನ ಏನೋ ಕಲಿತೀವಿ, ಕಷ್ಟ ಇರಲಿ ಸುಖ ಇರಲಿ, it is just an experience and learning. And soul lessons ಏನ್ ಕಲಿಯೋದಿದೆಯಲ್ಲ, ಅದು ಕಲ್ತಾಗ we get promoted to next level. And the skills what we learn, ಅದಂತೂ ಮೈ ಗಾಡ್, it's ಸ್ಕೂಲಲ್ಲೂ ನಮ್ಗೆ ಹೇಳ್ಕೊಟ್ಟಿರ್ಲಿಲ್ಲ ಈ ಥರದ್ದೆಲ್ಲ, ಅಷ್ಟು ಚೆನ್ನಾಗಿದೆ. So ಆಮೇಲೆ ಇನ್ನೊಂದು
Thank you, Madhura ಅವರೇ. ಎಸ್, ಹೇಳಿ ಹೇಳಿ, ಪ್ಲೀಸ್ ಹೇಳಿ.
ಅಂಡ್ ಗ್ರಾಟಿಟ್ಯೂಡ್ ತೋರ್ಸೋದು, ಅದಂತೂ ಮೈ ಗಾಡ್ ಮ್ಯಾಜಿಕ್ ಮಾಡುತ್ತೆ. ಅಂಡ್ ನನ್ನ ಕಸಿನ್ ಒಬ್ರಿಗೆ ಇದು ಮ್ಯಾನಿಫೆಸ್ಟೇಷನ್ ವರ್ಕ್ಶಾಪ್ ಗಿಫ್ಟ್ ಕೊಟ್ಟಿದ್ದೀನಿ. So she has <laughs> best gift ಅಂತ ನನಗೆ ನನ್ನ ಪ್ರಕಾರ.
ಆಯ್ತು. ಹೌದಲ್ಲ?
ಅವಳು ಬ್ಯಾಚ್ 4, batch 8 join ಆಗಿದ್ದಾಳೆ.
Exactly. Oh, that's nice.
So ಅವಳಿಗೂ ತುಂಬಾ ಇಷ್ಟ ಆಗಿದೆ.
So nice.
So ನನಗೆ ಇದನ್ನ thank you madam.
Thank you.
And <laughs> ನನಗೆ ನೀವು ಏನೇನು ಹೇಳ್ಕೊಟ್ಟಿದಾರಲ್ಲ ಅದನ್ನೆಲ್ಲ I like to share with people, friends ಆಗಲಿ, ಫ್ಯಾಮಿಲಿ, ನನ್ನ ಹಸ್ಬೆಂಡ್ ಅಂಡ್ ನಮ್ಮ ಅಮ್ಮ, ಅತ್ತೆ ಎಲ್ಲರಿಗೂ ಹೇಳ್ತೀನಿ.
ಹೇಳಿ ಹೇಳಿ, ಪ್ಲೀಸ್ ಹೇಳಿ, ಸಾರಿ.
ಅಂಡ್ ಅವರಲ್ಲಿ ಏನೋ ಒಂದು ಸ್ವಲ್ಪ ಚೇಂಜ್ ಬರುತ್ತೆ ಅದರಿಂದ. ಸೊ ನನಗೂ ಹೀಲರ್ ಆಗಕ್ ತುಂಬಾ ಇಷ್ಟ ಮೇಡಮ್.
Oh, sure.
ನಂಗೊಂಥರ <laughs> ನನ್ನ ಪ್ರೊಫೆಷನ್ ಜೊತೆ ಇದನ್ನ ಕಲಿಯಕ್ ನಂಗೆ ತುಂಬಾನೇ ಇಷ್ಟ. ಕಾಯ್ತಾ ಇದ್ದೀನಿ ನಿಮ್ ನೆಕ್ಸ್ಟ್ ಕೋರ್ಸ್ಗಳಿಗೆ. ಅಂಡ್ ಚಿಕ್ಕ ಮಕ್ಕಳಿಗೆ ಇದನ್ನ ಹೇಳ್ಕೊಡೋದು ನಿಜವಾಗ್ಲೂ ತುಂಬಾ, ನನಗೆ ಮಗಳಿದ್ದಾಳೆ, 6 ಇಯರ್ಸ್ ಅವಳಿಗೆ.
Oh, that's so beautiful.
so ನನ್ಗೆ ಮುಂಚೆ ಎಲ್ಲ ಸ್ಟ್ರೆಸ್ ಅಲ್ಲಿ ಇದ್ದಾಗ ಅವಳು ರಿಯಾಕ್ಟ್ ಮಾಡ್ತಾ ಇದ್ಲು, ತುಂಬಾ ಕ್ರಾಂಕಿ ಆಗ್ತಿದ್ಲು. ನಾನು ಅರ್ಥ ಆಗ್ತಿರ್ಲಿಲ್ಲ ಯಾಕೆ ಇಷ್ಟು ಕ್ರಾಂಕಿ ಆಗ್ತಾಳೆ, ಏನ್ ಮಾಡೋದು ಅಂತ ಗೊತ್ತಾಗ್ತಿರ್ಲಿಲ್ಲ. ಸಿ, ಇವಾಗ ನನ್ನ ಮೈಂಡ್ ಯಾವಾಗ calm and composed and elevated ಆಗಿರುತ್ತಲ್ವಾ, ನಾನು ಏನು ಮಾತಾಡಲ್ಲ. ಅವಳು ಮೊನ್ನೆ ಬಂದು ನನ್ಗೆ ಹೇಳ್ತಿದ್ಲು, "ಅಮ್ಮ, I love you so much. ನೀನ್ ನನ್ನ ಲೈಫಲ್ಲಿ ಎಷ್ಟು ಇಂಪಾರ್ಟೆಂಟು. ನೀನ್ ಇಲ್ದಾರ ಯಾರು ನೋಡ್ಕೊಳ್ತಾರೆ, ಯಾರು ಅಡ್ಗೆ ಮಾಡ್ತಾರೆ?" ನನಗೆ ತುಂಬಾನೇ ಆಶ್ಚರ್ಯ ಇದೆ. ಏನೂ ಮಾತಾಡಿಲ್ಲ. ನನ್ನ ಪಾಡಿಗೆ ನಾನು ಮೆಡಿಟೇಷನ್ ಮಾಡ್ತಾ ಅಂಡ್ ಎಲಿವೇಟೆಡ್ ಸ್ಟೇಟಲ್ಲಿ ನಾನು ಅಡ್ಗೆ ಮಾಡಕ್ ಶುರು ಮಾಡ್ದೆ. ಅದಾದ್ಮೇಲೆ ನನಗೆ ಒಂಥರ ಇಟ್ಸ್ ಎಷ್ಟು ಮಕ್ಕಳಿಗೆ ಇನ್ಫ್ಲೂಯೆನ್ಸ್ ಆಗತ್ತೆ ನಮ್ thoughts. It's super.
Absolutely. The minute mother changes, the child changes as well. ಇದನ್ನ ನಾನು ಎಷ್ಟು ಸರಿ ಬೇಕಾದ್ರೆ ರಿಎಂಫಸೈಸ್ ಮಾಡ್ತೀನಿ.
ಖಂಡಿತ.
ಅಮ್ಮ ಚೇಂಜ್ ಆಗಿದ ತಕ್ಷಣನೇ ಮಗುವಲ್ಲಿ ಪರಿವರ್ತನೆ ಆಗುತ್ತೆ. ತುಂಬಾ ಜನಕ್ಕೆ ಅದ ಹೆಂಗೆ ಅಂತ ಅನ್ಸುತ್ತೆ, but that's how the magic is.
ಹೌದು. ಅದ್ ನೋಡ್ದಾಗಂತೂ.
ಹೌದು ಅಲ್ವಾ? And you suddenly start realising, ಹೌದು, ಏನೋ ನಿಜವಾಗ್ಲೂ ಬದಲಾವಣೆ ಆಗಿದೆ ಅನ್ನೋದು ಆ ಮಕ್ಕಳ ಮುಖಾಂತರ ಗೊತ್ತಾಗುತ್ತೆ. ಹೌದು.
ಖಂಡಿತ.
So beautiful, and that's the best thing mother can give. In fact, I keep telling, ಅಮ್ಮ, ಅಫ್ಕೋರ್ಸ್ ಅಪ್ಪಂದು ಜವಾಬ್ದಾರಿ ಇದೆ, ಆದ್ರೆ ಅಮ್ಮ ಖುಷಿಯಾಗಿ ನಗ್ನಗ್ತಾ ಇದ್ದಾಳೆ ಅನ್ನೋದನ್ನ ನೋಡಿ ಮಗು ಬೆಳೀತು ಅಂದ್ರೆ ಅಷ್ಟೇ ಸಾಕು, ಮಗು 100% ಸಕ್ಸಸ್ಫುಲ್ ಆಗತ್ತೆ ಲೈಫಲ್ಲಿ. ಬಟ್ 90% ಆಫ್ the ಮಕ್ಕಳಿಗೆ ಅಥವಾ ಇನ್ನೂ ಜಾಸ್ತಿ ಆ ಸುಖನೇ ಸಿಗೋದಿಲ್ಲ, ಆ ಸಂಪತ್ತೇ ಸಿಗೋಲ್ಲ. ಅವರು ಅಯ್ಯೋ ನಾನು ಹೇಗೆ ಆರಾಮಾಗಿರೋಕ್ಕಾಗತ್ತೆ, ಕಷ್ಟಪಡ್ಬೇಕಲ್ಲ ಅನ್ಕೊಂಡು ಏನೋ ಸಂಪಾದನೆ ಮಾಡಿ ಮಗು ಕೊಡ್ತಾರೆ. ಆದ್ರೆ ಅದು ಅದರ ಆರೋಗ್ಯಕ್ಕೆ ಆಕ್ಚುಲಿ ಹೆಲ್ಪ್ ಆಗಲ್ಲ ಅನ್ನೋದು ಗೊತ್ತಾಗಲ್ಲ. ನಿಜವಾಗ್ಲೂ ಹೆಲ್ಪ್ ಆಗೋದು ಅಮ್ಮನ ಸ್ಮೈಲಿಂಗ್ ಫೇಸ್, ಅಮ್ಮನ ಆನಂದ. ಆ್ಯಂಡ್ ಇನ್ಫ್ಯಾಕ್ಟ್ ನಾನು ಕೆಲವು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಅಮ್ಮ ಯಾವ ಥರದೆಲ್ಲ ವಾತಾವರಣ ಕ್ರಿಯೇಟ್ ಮಾಡಬೇಕು ಅಂದರೆ, ಅವಳು ಯಾವಾಗಲೂ ಒಂದ್ಸತಿ ಸುಮ್ಮನೆ ಕೂತ್ಕೊಂಡು, ಸುಮಾರು ವಿಡಿಯೋಗಳನ್ನ ಹೇಳಿದ್ದೀನಿ, ಹಾಗೆಯೇ ಕಣ್ಮುಚ್ಚಿ ನಿಜವಾಗ್ಲೂ ಪ್ರಾಮಾಣಿಕವಾಗಿ ಆನಂದವಾಗಿ ಧ್ಯಾನದಲ್ಲಿ ಒಳಗಡೆಯಿಂದ ಬರುತ್ತಲ್ಲ ಆನಂದ, ಅದರ ಸ್ಮೈಲನ್ನು ಮುಖದ ಮೇಲೆ ಪ್ರೊಜೆಕ್ಟ್ ಮಾಡಬೇಕು. ಆಗ ಯಾವತ್ತೋ ಒಂದಿನ ಮಗು ಬಂದು ಕೇಳುತ್ತೆ, ಏನೂ ಆಗ್ಲೇ ಇಲ್ವಲ್ಲ, ಯಾಕೆ ಸ್ಮೈಲ್ ಮಾಡ್ತಾ ಇದೀಯಾ ಅಂತ. ಅವಾಗ ಅದಕ್ಕೆ ಬಾ ಕೂತ್ಕೊ, ನಾನು ನಿನಗೆ ಆ ಖುಷಿ ತೋರಿಸ್ತೀನಿ ಅಂತ ಅಲ್ಲಿಂದ ಅದಕ್ಕೆ ಅಂತರ್ಪ್ರಪಂಚನ ತೋರಿಸ್ಬೇಕು. ಇದೆಲ್ಲ ಇದೆಯಲ್ಲ, ಇದು ನಿಜವಾಗ್ಲೂ ನೀವು ಹೇಳಿದಾಗ ಯಾವ ಸ್ಕೂಲಲ್ಲೂ ಸಿಗಲ್ಲ. ಎಷ್ಟು ಕಾಸ್ಟ್ಲಿ ನಾವು ಮದುವೆ ಮಾಡ್ಕೊಂಡು ಡುಮ್ ಡುಮ್ ಅಂತೆಲ್ಲ ಮಾಡಿದ್ರೂ ಬರಲ್ಲ, ಮಗುಗೆ ಎಷ್ಟು ನಾವು ಪ್ರಾಪರ್ಟಿ ಬರ್ಕೊಟ್ರು ಬರಲ್ಲ.
ಖಂಡಿತ. ಹೌದು.
These are subtle things, ಅಂದ್ರೆ ಸೂಕ್ಷ್ಮವಾದ ವಿಚಾರಗಳು. ಅದ್ ಹೆಂಗ್ ಬರುತ್ತೆ? ಅಮ್ಮ ಜಾಗೃತವಾಗಿದ್ದಾಗ ಬರುತ್ತೆ. ನಾನೊಂದು ತಾಯಿ, ನಾನೊಂದು ತಾಯಿ ಅಂತ ಅವಳು ಒಂದು ಅವೇರ್ಫುಲ್ ರೋಲಲ್ಲಿ ಇದ್ದಾಗ ಬರುತ್ತೆ.
ಹೌದು.
And I am so glad. In fact ನೀವು ಹೇಳ್ತಾ ಸ್ಟೆಪ್ ಬೈ ಸ್ಟೆಪ್ ಎಲ್ಲ ಸೂತ್ರಗಳನ್ನು ಹೇಳ್ಬಿಟ್ರಿ.
ಅಂದ್ರೆ ಹೌದು, ನಮ್ಗೇನೋ ಬೇಕು ಅನ್ನೋ ಒಂದು ಮ್ಯಾನಿಫೆಸ್ಟೇಷನ್ ಥಾಟಲ್ಲಿ ಇದ್ದು, ಅದಾದ್ಮೇಲೆ ನಾವು ಅವೇರ್ಫುಲ್ ಆಗಿ ಬದುಕಕ್ಕೆ ಹೋಗ್ತಾ ಹೋಗ್ತಾ, then we get into a zone where you start becoming spiritual.
<laughs>
In fact ನಾನು ಪ್ರತಿ ಪೇಷಂಟ್ಗೂ ಹೇಳ್ತೀನಿ, ನಿಮ್ಮ ಸಿಂಪ್ಟಮ್ಸ್ ಬರೆಯೋದೆಲ್ಲ ಏನೂ ಇಲ್ಲ ರೀ, ಅದಾದ್ಮೇಲೆ ಏನೋ ಒಂದು ಅನಾವರಣ ಆಗುತ್ತೆ, ಅದಕ್ಕೋಸ್ಕರ ಇದೆಲ್ಲ ಬಂದಿರೋದು ಅಂತ. ಹೌದಾ ಮೇಡಮ್ ಅಂತಾರೆ. ಪಾಪ ಅವ್ರಿಗೆ ನೋವು ಸಂಕಟ ಹೋದ್ರೆ ಸಾಕು ಅನ್ಸ್ತಿರುತ್ತೆ.
ಖಂಡಿತ.
ಆದ್ರೆ that's exactly where we land up by doing this.
ಹೌದು.
And skills ಅನ್ನೋ ಪದ ಯೂಸ್ ಮಾಡಿದ್ರಲ್ಲ, honestly, that's something I have highest regards and respect for, because ಈ ಕಲೆಗಳಿಲ್ಲ ಅಂದ್ರೆ we crash down literally and the world doesn't care.
ಹ್ಮ್ ಹ್ಮ್. Yes madam. Absolute.
ನಿಮ್ಗೆ ಆ ಕಲೆ ಗೊತ್ತಿಲ್ಲ ಅಂತಂದ್ರೆ, ನಿಮ್ಗೆ ಈಜ್ ಗೊತ್ತಿಲ್ಲ ಅಂತ ಮುಳುಗೋದ್ರೆ nobody really cares. Of course ಅಲ್ಲಿ ಒಂದು ಲಕ್ಷದಲ್ಲಿ ಯಾರೋ ಒಬ್ರು ಇರಬಹುದು, ಬಾ ನಾನು ನಿನ್ನ ಹಿಡ್ಕೊಂಡು ಈಜ್ತೀನಿ ಜೊತೆಲಿ ಅಂತ. But usually the world doesn't care. So we should know the skills of running the life to have that balance, to revive back, to have that resilience. So important. And ನಾವು ಏನು ಹೇಳ್ಕೊತೀವಿ ಅಂದ್ರೆ, "I am very busy for all this" ಅಂತ ಅನ್ಕೊಳ್ತೀವಿ. ಆದ್ರೆ ಅದೆಲ್ಲೋ ಒಂದಿನ ಕೂಣಿಸ್ಬಿಡುತ್ತೆ. ಕೂತ್ಕೋ, ಈ ಸ್ಕಿಲ್ ಗೊತ್ತಿಲ್ಲ ಅಂದ್ರೆ ಕೂತ್ಕೊಂಡು ಕಲಿ ಅಂತ ಕಾಲ್ ಮುರ್ಸೋ, ಕೈ ಮುರ್ಸೋ, ಕೂತ್ಕೊಳ್ಳೋ ಲೆವೆಲ್ ಕರ್ಕೊಂಡು ಹೋಗ್ಬಿಡುತ್ತೆ ಒಂದಿನ.
ಖಂಡಿತ.
And we don't deserve that actually. So I am so proud of you, Madhura ಅವರೇ. ನೀವು ಕರೆಕ್ಟ್ ಸ್ಪಿರಿಟ್ ಅಲ್ಲಿ ಇದನ್ನ ತಗೊಂಡಿದ್ದೀರಾ.
Thank you.
And give lots of love to your 6 years old cute daughter.
Thank you madam.
ಏನ್ ಅವ್ರ ಹೆಸರು?
Thank you. Siri. Siri Shankar.
Siri. ಅರೆ ವಾ, real Siri daughters are. So so glad.
ಹೌದು, ಖಂಡಿತ.
<laughs>
ಅವರು ನಮಗೆ ಎಷ್ಟು ಕಲಿಸ್ತಾರೆ ಅಂದ್ರೆ, ಈಗ ನಮ್ ಲೈಫಲ್ಲಿ ಏನೋ ಕಲಿಬೇಕಂತಿರುತ್ತೆ ನಮ್ಗೆ, ಜನ ಕನೆಕ್ಟ್ ಆಗ್ತಾರೆ. ಅಂಡ್ ಮಕ್ಕಳು ನಮಗೆ ಎಷ್ಟು ಕಲಿಸ್ತಾರಂದ್ರೆ, ಒಬ್ಬ ಒಂಥರ ಅದು ಪ್ರೂಫ್ ತರ, ಓಕೆ ನಾನ್ ಕರೆಕ್ಟ್ ಆಗಿ ನಡೀತಿದ್ದೀನಿ, ಓ ನಾ ಏನೋ ತಪ್ಪು ಮಾಡಿದ್ದೀನಿ, ನಾನ್ ಕರೆಕ್ಟ್ ಮಾಡ್ಕೋಬೇಕು, ಆ ತರ.
Absolutely. In fact ನಾನು ತುಂಬಾ ಜನಕ್ಕೆ ಹೇಳಿರೋದು ನೆನಪಿದೆ ನನಗೆ, they are the biggest gurus. ನೀವು ಸೂಕ್ಷ್ಮವಾಗಿ ಗಮನಿಸಿ, ನಮ್ಗೆ ಅನ್ನಿಸ್ಬೋದು, ಅಯ್ಯೋ ಕಾಟ ಕೊಡುತ್ತೆ, ಅಳುತ್ತೆ, ಕಿಚ್ಚಾಡುತ್ತೆ ಅಂತೆಲ್ಲ ಅನ್ನಿಸ್ಬೋದು. ಆದ್ರೆ ಒಳಗಣ್ಣಿಂದ ನೋಡಿದ್ರೆ they are the real gurus. They are just teaching you everything you need to know to evolve yourself.
ಹೌದು.
So important, starting from their gender to every single tantrum to good things they emit. So much to learn and they're real great teachers actually. So ಅದು ಸೂಕ್ಷ್ಮವಾಗಿ ನಾವು ಗಮನಿಸಿದಾಗ ಗೊತ್ತಾಗುತ್ತೆ.
ಖಂಡಿತ.
ಇಲ್ಲ ಅಂದ್ರೆ ಅದೊಂದು ಪ್ರಾಬ್ಲಮ್ಮು, ಅದೊಂದು ಇಶ್ಯೂ, ಅದೊಂದು ಫೇಸು ಅಂತ ಅನ್ಸುತ್ತೆ ಅಷ್ಟೇ. ಅಂಡ್ ರಿಯಲಿ ಒಂದು ಅಮ್ಮ ಆರೋಗ್ಯಕರವಾಗಿ ಆದಾಗ ಎಂಥ ಪರಮಾನಂದ ಅದ್ರನ್ನ ಬೆಳೆಸೋದ್ರಲ್ಲಿ ಬರುತ್ತೆ ಅಲ್ವಾ?
ಹೌದು.
ಅಂದ್ರೆ ಅದು ಒಂದ್ ಸ್ನಾನ ಮಾಡ್ಬೇಕಾದ್ರೆ ಅದೇನೋ ಬಬ್ಬಲ್ ಮಾಡುತ್ತೆ, ನೊರೆ ಮಾಡುತ್ತೆ, ಉಫ್ ಅನ್ನುತ್ತೆ, ಕಿಲ್ಕಿಲ ಅಂತ ನಗುತ್ತೆ, ನೀರನ್ನ ಎರಚುತ್ತೆ, ಮತ್ತೆ ಇನ್ನೊಂದೇನೋ ಇನ್ನೋಸೆಂಟ್ ಆಗಿ ಹೇಳುತ್ತೆ.
ಹೌದು.
ಬಟ್ ನಾವು ಅದನ್ನ ನಿಜವಾಗ್ಲೂ ಆ state of heart and state of ಮೈಂಡ್ಗೆ ನಾವು ಬರಬೇಕು.
ಹೌದು.
ಇಲ್ಲಾಂದ್ರೆ ಬರೋಷ್ಟ್ರಲ್ಲಿ ದೊಡ್ಡವರಾಗ್ಬಿಟ್ಟಿರ್ತಾರೆ ಅಲ್ವಾ?
ಖಂಡಿತ. ಹೌದು ಹೌದು.
ಯಾವಾಗ 10ನೇ ಕ್ಲಾಸ್ ಬಂದ್ಬಿಡ್ತಾರೋ ಗೊತ್ತೇ ಆಗಲ್ಲ ಅನ್ಸ್ಬಿಡುತ್ತೆ. So yeah, I completely agree with every word that you said, Madhura ಅವರೇ, and I am so happy to be talking to you.
ಹೌದು. Thank you.
ಒಳ್ಳೇದಾಗ್ಲಿ ನಿಮ್ಗೆ. ನಿಮ್ಮ ಮೂಲಕ ತುಂಬಾ ಜನ ಅಮ್ಮಂದಿರಿಗೆ ಇದು ತುಂಬಾ ಒಳ್ಳೆ ಇನ್ಸೈಟ್ ಕೂಡ. Thank you.
ಖಂಡಿತ ಮೇಡಮ್. ಅಂಡ್ ನಿಮ್ ಕೋರ್ಸ್ ನಾನು ತುಂಬಾ ರಿಲಿಜಿಯಸ್ ಆಗಿ ಫಾಲೋ ಮಾಡ್ತೀನಿ ಮೇಡಮ್.
Oh, thank you.
ಅದೊಂಥರ ನನ್ಗೆ ನನ್ನ ಪ್ರೊಫೆಷನ್ನು ಮತ್ತೆ ನನ್ಗೇನೇ ಪರ್ಸನಲ್ ಇದ್ರು ಇದೊಂಥರ ಫಸ್ಟ್ ಪ್ರಯಾರಿಟಿ ತರ ತಗೊಳ್ತಿದ್ದೀನಿ.
<laughs>
ಸೊ ಯಾಕಂದ್ರೆ ಇದು ಜೀವನನೇ ಚೇಂಜ್ ಮಾಡುತ್ತೆ.
Awesome.
ಸೊ ಹಾಗಾಗಿ in the interest of time, thank you so much, madam.
Yes, I know. Thank you, thank you Madhura ಅವರೇ. Thank you, thank you so much.
Thank you, thank you so much, madam.
Thank you, thank you.